ಇರೋ ಇದು ಈಲ್ಡಿನ ಬಗ್ಗೆ.
ನೋಡಿ, ಮೊದಲನೇ ಈಲ್ಡ್ ಇದು ನಮ್ದು.
ಅರ್ಶಿನ ಪುಡಿ ಕೊಡು ಸ್ವಲ್ಪ.
ಮಶ್ರೂಮ್ ಹಾಕಿದ್ಮೇಲೆ ನೀನೇ ಮಾಡಿ.
ಇದಲ್ಲೂ ಹಳೆ ಕವರ್ ಒಂದು ಐತೆ ನೋಡು ಅಲ್ಲಿ.
ಇದೇ ಫಸ್ಟ್ ನೋಡ್ತಿರೋದು.
ನಾನ್ ತಿಂದೇ ಇಲ್ಲ ಇದುವರೆಗೂ.
ತಿಂದಿಲ್ಲ, ಇದು ನೋಡಿರೋದು ಇದೇ ಫಸ್ಟ್ ನೀನು.
ಬೆಳಿತಾವೆ ಮಣ್ಣಲ್ಲಿ.
ಬೆಳಿತವೆ ಅವು, ನಾಯಿ ಕೂಡ ಅವು ನೀನು ನೋಡಿರೋದು.
ಮಣ್ಣು ಕೊಡೆಯೋದು ಇರ್ಬೇಕು.
ಇದು ಈಗ ನಾವು ಟೇಸ್ಟ್ ಮಾಡ್ತಾ ಇದ್ದೀವಿ.
ಬಿಸಿನೀರಲ್ಲಿ ತೊಳೆದು ಅರ್ಶಿನ ಎಲ್ಲ ಯಾಕೆ ಏನೋ ಮಾಡಿದ್ರಲ್ಲ, ಅದೇನೋ ಪ್ರೊಸೆಸ್?
ಅದು ಮಶ್ರೂಮು ಈಗ ಒಳ್ಳೆ ಟೇಸ್ಟ್ ಬರ್ತಿರೋದು.
ಅಲ ಮುಟ್ಬೇಡ ಬ್ರೋ ಯಾವತ್ತು, ಒಲೆ ಮಾತ್ರ.
ಉಪ್ಪು ಉಪ್ಪು
ಹಾಕಿದ್ದೆ ಬ್ರೋ ಉಪ್ಪು ಅವಾಗ್ಲೇ.
ನೋಡೋಣ, ಮಶ್ರೂಮ್ ಎಲ್ಲ ಹಾಕಿ ಆಗೈತೆ ಈಗ.
ಹಾಕಿದೀನಿ, ಬಿಸಿನೀರು ಹಾಕಿದ್ನಲ್ಲ.
ಮಾಡಾಕ್ಬಿಟ್ಟು ಈಗ ನೀರು ನೋಡ್ರಿ, ಹೊರಗಡೆ ಕುಕಿಂಗ್ ಮಾಡ್ತಾ ಇರೋದು ಅದು ನಮ್ಮ ಗ್ರೀನ್ ರೂಮ್ ಹತ್ರ.
ನಿಂದೇ ಸ್ಟಾರ್ಟ್ ಆಯ್ತು ಈಗ, ನಿಂದೇ ಸ್ಟಾರ್ಟ್ ಆಯ್ತು.
ಇಲ್ಲೆಲ್ಲ ಚಕ್ಕೆ ಏಲಕ್ಕಿಲ್ಲ ಹಿಂಗನ ಒಳ್ಳೆ.
ನೋಡಿ, ಹಾಯ್ ಫ್ರೆಂಡ್,
ಅಲ್ಲ ಹೇಳು ಫಸ್ಟು 10ನೇ ತಾರೀಕು ಪ್ಯಾಕಿಂಗ್ ಆಗಿರೋ ಇದು ಈಲ್ಡಿನ ಬಗ್ಗೆ.
ನೋಡಿ, ಮೊದಲನೇ ಈಲ್ಡ್ ಇದು ನಮ್ದು.
ಅರ್ಶಿನ ಪುಡಿ ಕೊಡು ಸ್ವಲ್ಪ.
ಮಶ್ರೂಮ್ ಹಾಕಿದ್ಮೇಲೆ ಮೊದಲನೇ ಸರ್ತಿ ತೆಗ್ದಿರೋಂಥ ಈಲ್ಡು ನಾವೇ
ಆ ಕವರ್ ಐತಲೆ.
ಈ ಕವರಾಗ
ಅದರಲ್ಲಿ ಒಂದು ರೆಸಿಪಿ ಮಾಡಿ
ಹಾಂ,
ಎಲ್ಲೈತ್ ಬ್ರೋ?
ಫುಡ್ಡನ್ನು ಮಶ್ರೂಮ್ ಬಿರಿಯಾನಿನೇ ಮಾಡಿ
Mushroom Biryani
ಇದಲ್ಲೂ ಹಳೆ ಕವರ್ ಒಂದು ಐತೆ ನೋಡು ಅಲ್ಲಿ.
ಫುಡ್ಡನ್ನು ಈಟ್ ಮಾಡ್ತಾ ಇದ್ದೀವಿ.
ಫುಡ್ ರೆಡಿ ಮಾಡ್ತಾಯಿದ್ದೀವಿ.
ಆಮೇಲೆ
ಇನ್ನೊಂದು ಅರ್ಧ ಗಂಟೆಯಲ್ಲಿ ರೆಸಿಪಿ ಯಾವ ಥರ ಮಾಡ್ತೀವಿ ಅನ್ನೋದು ಅದೇ ನಮ್ಮ ರವಿಕುಮಾರ್ ಅವರು ರೆಡಿ ಮಾಡ್ತಾರೆ ಇವಾಗ.
ರೆಸಿಪಿ ರೆಡಿ ಆಗತ್ತೆ. ನಮ್ಮ ಬ್ರೋನೇ ಮಾಡೋದು ರೆಸಿಪಿ.
ಇಲ್ಲೆಲ್ಲ ತೆಗ್ದಿಟ್ಬಿಟ್ಟು.
Ginger full very danger.
ಇವತ್ತು Mushroom Biryani ಬೇರೆ ಮಾಡ್ತಿದ್ದೀವಿ.
ಫಸ್ಟ್ ಏನೇನು ಹಾಕಿದ್ರಿ?
ಫಸ್ಟು ಒಂದು ಮೆಣಸಿನ್ಕಾಯಿ ಹಾಕಿದ್ವಿ, ಫಸ್ಟ್ ಎಣ್ಣೆ ಹಾಕಿದ್ವಿ Mushroom Biryani ಮಾಡೋಕ್ಕೆ.
ಹಾಂ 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 ಹಾಂ
ಮತ್ತೆ ಮಶ್ರೂಮ್ ಮಾಡ್ಬೇಕಾದ್ರೆ ಬಿಸಿನೀರು ಕಾಸ್ಕೊಂಡು ಮಶ್ರೂಮಿಗೆ ಅರಿಶಿನ ಪುಡಿ ಉಪ್ಪು ಹಾಕಿ ತೊಳ್ಕೊಂಡು, ಆಮೇಲೆ ಇವಾಗ ಒಗ್ಗರಣೆ ಹಾಕಕ್ ಬಂದಿದೀವಿ.
ತೊಳ್ಕೊಂಡು. ಹಾಂ
ಒಗ್ಗರಣೆ ಹಾಕ್ಬೇಕಾದ್ರೆ ಒಂದ್ ಸ್ವಲ್ಪ ಕೆಂಡ ಹಾಕಿದ್ವಿ.
ಹಾಂ
ಹಿಂಗೆಲ್ಲ ಸೌದಿ ಎಲ್ಲ ಮುರ್ಕೊಂಬಂದಿದೀವಿ.
ಹಾಂ ಸೌದಿಗೆ ಬೇಡ ಕಣ,
ಪಾಕೆಟ್ ಸಮೇತ ಹಾಕ್ತಿದ್ದೆ
ತಡಿ ಬ್ರೋ, ಇನ್ನ ಮುಂದಕ್ಕೆ ಹೇಳ್ತೀನಿ.
ಒಂಥರ ಪಲಾವ್ ಮಾಡಿರೋ ಥರಪ್ಪ ಇದು ಮಶ್ರೂಮ್ ಬಿರಿಯಾನಿನ.
ಸೌದಿ ಎಲ್ಲ ಮುರ್ಕೊಂಬಂದಿದೀವಿ.
ಹೇಳಲ್ಲ ಭಯಪಟ್ಟು ಒಲೆ ಅನ್ಸಿದ್ ನಾನು ಅಂತಂದೇಳಿ.
ಅಲ್ಲ, ನಾವು ಮಾಡ್ತಿರೋ ರೆಸಿಪಿ ಇದು.
ನಾವು ಮಾಡ್ತಿರೋ ರೆಸಿಪಿ ಇದು
ನೀನ್ ಹೇಳು, ನೀನ್ ಏನ್ ಹೇಳು, ಚೆನ್ನಾಗ್ ಮಾತಾಡ್ತೀವಿ, ಮಾತಾಡ.
ದಿಶಾ ಹೇಳ, ಏನ್ ಮಾಡ್ತಿದ್ರ ಹೇಳು ದಿಶಾ. ಹೇಳು.
Mushroom Biryani ನಾವಿವತ್ತು ಮಾಡ್ತಿದೀವಿ.
ಹ್ಞೂ ಹ್ಞೂ
ನಾವು ಇನ್ನ ಸಣ್ಣ ಮನೆ ಮಾಡಿದ್ವಿ, ಅದು ಬೇಡ ಅಂತ, ಅದು like ಆಗಲ್ಲ ಇಷ್ಟು ದೊಡ್ಡ ಮನೆ
ಎಂದು ನಮ್ಮ ಮನೆಯಲ್ಲಿ ಅಂತಾನ.
ನಾನು ಈಗ ಕೇಳಿದ್ ನಿನಗೆ Mushroom Biryani ಬಗ್ಗೆ ಹೇಳು ಅಂತ, ನೀನು ಒಳ್ಳೆ ಏನು
ಮಾಡ್ತಿದ್ವಿ. Mushroom Biryani ಸೂಪರ್ ಆಗಿ ವಾಸನೆ ಬರ್ತಿದೆ. ನಿಮಗೆ video ಇಷ್ಟ ಆದ್ರೆ like ಮಾಡಿ.
ಕಾಮೆಂಟ್ ಮಾಡಿ, ಶೇರ್ ಮಾಡಿ.
ಲೋ like ಮಾಡಿಬಿಡ.
ಏ ನೀನು ಹೋಗ ಅಲ್ಲಿ, ಅಲ್ಲೋಗ್, ನೀ ಇಲ್ಲಿ ಇರ್ಬೇಡ
ಬ್ರೋ ಇನ್ನೂ ಸೈಕಾಬಿಡ್ತು ಬ್ರೋ ಇದು. ಅದನ್ನ ಮೆಣಸಿನ್ಕಾಯಿ ಹಾಕಿ ಕಣ್ಣೆಲ್ಲ ಮುಟ್ಕೊಂಬಿಟ್ಟೆ ನಾನು.
ಮಲ್ಲೆ ಇದನ್ ತಮ್ಮ ಮಶ್ರೂಮ್ ತಮ್ಮ, ಮಶ್ರೂಮ್ ತಮ್ಮ ಮಲ್ಲೆ
ಸೊ ಫಸ್ಟ್ ಮುಖ ಹೋಗಿ ಇದ್ರಾಗ ಬಿಡು.
ಬ್ರೋ. ಕರ್ಬೇವಿನ ಸೊಪ್ಪೆ ತಂದಿಲ್ಲ ಬ್ರೋ. ಬಟಾಣಿ ಕಾಳು ಅವನೇನು ಹಾಕ್ಬಿಡ್ರಿ ಬ್ರೋ.
ಮಶ್ರೂಮ್ ಅಂತ ಇವಾಗ
ಬಟಾಣಿ ಕಾಳು ಹಾಕ್ತೀಯ ಬ್ರೋ?
ಈಗ ಮಶ್ರೂಮನ್ನ
ಬೇಯ್ತವೆ.
ನೋಡಿ ತಡಿ, ನೋಡಿ ಮಶ್ರೂಮ್ ಇದು.
ಈಗ ಅದ್ರ ಜೊತೆಗೆ ಡ್ರೈ ಮಾಡೋದು ಮಶ್ರೂಮನ್ನ ಎಲ್ಲ ಒಟ್ಟು ಮಸ.
ಮಶ್ರೂಮ್ ನಾನು ಹಾಕ್ತೀನಿ ಕೊಡಿ.
ಏಯ್ ಬೇಡ,
ಬಾಯ್ ಕಡೆ
ಪಾತ್ರೆ ಒಳಗೆ ಹಾಕು,
ನಿಧಾನ ನಿಧಾನ ಹಾಕು.
ನೀನು ಮತ್ತೆ ಒಲೆ ಒಳ ಹಾಕಿಕ್ಕಿಯ
ಏಯ್ ಸಾಕು, ಏಯ್ ಸಾಕು, ಅವಳು ಕೆಳ ಚಲ್ತಾರೆ.
ಸಾಕ್ ಸಾಕ್ ತಡಿ ತಡಿ, ಕೈ ಬಿಡು.
ಹೋಗಲ್ಲಿ ಘಾಟ. ಪೆಟ್ರೋಲ್ ಯಾರು ತಂದು ಕೊಟ್ಟೋದ್ರು?
ಹಾಕಲ್ಲ ಅದಕ್ಕೆ.
ಹೌದಾ?
ಹಂಗೆ ಆಯ್ತು ನೋಡ್ತೀನಿ
ತಗೊಂಡೋಗಿ ನೋಡ್ರಿ
ಬ್ರೋ. ಯಾಕ ಇದಕ್ಕೆ ಏನ್ ಪೆಟ್ರೋಲ?
ಆ ಸ್ಕೂಟಿಗೆ ಹಾಕು.
ಹಾ
ಚಾರ್ಜ್ ಆಗಿತ್ತಾ?
ತಡಿ ತಡಿ ತರ್ತೇನೆ.
ಅಲ್ಲಿ ತೀರ್ಗಿದಿತ್ತು ಮತ್ತೆ ಫ್ರೈ ಆಗೈತೆ ರವಿ.
ಫ್ರೈ ಆಗ್ಲಿ.
ಏ ಇಲ್ಲ ತಡಿ ಬ್ರೋ, ಸುಮ್ಮೀರ್ ಬ್ರೋ ನೀನು. ಬ್ರೋ ನೀರು.
ತಡಿ ತಡಿ ಬರ್ತದೆ.
ಬಿಡು ಟಾಸ್ಟ್ ಒಳಗೆ. ನೋಡ್ರಿ ಮಶ್ರೂಮ್ ರೆಸಿಪಿ ಆಲ್ಮೋಸ್ಟ್ ಎಲ್ಲ ರೆಡಿ.
ಮಶ್ರೂಮ್ ನೀವು ಯಾವತ್ತಾರು ಟೇಸ್ಟ್ ಮಾಡಿದ್ರಾ?
ಮಶ್ರೂಮ್ ತುಂಬಾ ಸಲ ಟೇಸ್ಟ್ ಮಾಡಿದೀನಿ.
ಯಾವ ತರ?
ಬೇರೆ ತರ ಮಶ್ರೂಮ್ ಟೇಸ್ಟ್ ಮಾಡಿದೀನಿ. ಆಯಿಸ್ಟರ್ ಅನ್ನ ಟೇಸ್ಟ್ ಮಾಡಿಲ್ಲ. ಇವತ್ತೇ ನಾವು ಬೆಳೆದಿರೋಂಥ ಆಯಿಸ್ಟರ್ ಮಶ್ರೂಮ್ ಅನ್ನ ಇವತ್ತೇ ಟೇಸ್ಟ್ ಮಾಡ್ತಾ ಇರೋದು. ಇನ್ನೊಂದು ಅರ್ಧ ಗಂಟೆ ವೇಟ್ ಮಾಡ್ರಿ, ತಿಂದ್ಬಿಟ್ಟು ಟೇಸ್ಟ್ ಮಾಡಿ ನಿಮಗೂ ಕಳಿಸ್ತೀವಿ.
ಇವನಿ ಬಿಡು ಅಪ್ಪಿ, ಮಶ್ರೂಮ್ ಯಾವತ್ತಾರು ನೋಡಿದ್ಯಾ?
ಇಲ್ಲ, ತಿಂದೇ ಇಲ್ಲ ಇದುವರೆಗೂ.
ಇದೇ ಫಸ್ಟ್ ನೋಡ್ತಿರೋದು. ತಿಂದಿಲ್ಲ, ಇದು ನೋಡಿರೋದು ಇದೇ ಫಸ್ಟ್. ನೀನು
ನೋಡಿದೀನಿ, ತಿಂದಿಲ್ಲ.
ಎಲ್ಲಿ ನೋಡಿದ್ದೆ ಮೊದಲು ನೀನು?
ನಮ್ಮ ಶಾಲೆಗೂ ಬೆಳೀತಿದ್ದಾವೆ.
ಶಾಲೆ ಬೆಳೀತಿದೀಯಾ?
ಬೆಳಿತವೆ, ಮಣ್ಣಲ್ಲಿ.
ಬೆಳಿತವೆ ಅವು ನಾಯಿ ಕೂಡ ಅವು ನೀನ್ ನೋಡಿರೋದು. ಮಶ್ರೂಮ್ ಅಲ್ಲ ಅದು, ನಾಯಿ ತಿಂದಿಲ್ಲ.
ಮೊಬೈಲ ನೋಡಿದೀನಿ, ಮತ್ತೆ ತಿಂದಿಲ್ಲ.
ಇವತ್ತು ಟೇಸ್ಟ್ ಮಾಡಿದ್ರೆ ನಿನಗೆ ಗೊತ್ತಾಗುತ್ತೆ ಹೆಂಗೆ ಅಂತೇಳಿ.
ಅದಕ್ಕೆ ಬಂದಿರೋದು.
ಏ ಚಿಲ್ ಮಾಡಲ್ಲ ಅಲ್ಲಿ.
ಇದು ಕುದಿ ಬಂದಿಲ್ಲ.
ಅಲ್ಲೋ ನೀವು ಹಿಂಗ್ ಅದ್ಯಾವ ಕುದಿ ಬರಕ್ ಆಗಾಗ್ಲ ತೆಗ್ದು ಮಾಡಿ ತೆಗ್ದು ಮಾಡಿ ಹಾಕಿದ್ರಿ.
ಶುಂಠಿ ಅವರೇ, ನೀವು ಯಾವ ಥರ ತಿಂದಿದ್ದೀರಾ?
ಕುದಿ ಬರಕ್ಕೆ 15 ನಿಮಿಷ ಬಿಡೋಕೆ.
ಈ ಕಡೆ ಬರ್ರಿ, ಈ ಕಡೆ. ಇಲ್ಲಿ ಬಾ. ನೀ ಯಾವ ಥರ ಮಶ್ರೂಮ್ ತಿಂದಿದ್ಯಾ?
ಯಾರು? ನಾನು ಎಷ್ಟೊಂದ್ಸತಿ ತಿಂದಿದ್ದೀನಿ. ಕೊಡೆ ಮಣ್ಣು, ಕೊಡೆದು ಇರ್ತತಲ್ಲ ಆ ಥರ ತಿಂದಿದ್ದೀನಿ. ಇದು ಎಲೆ ಟೈಪ್ ಇರೋದು ತಿಂದಿಲ್ಲ.
ಇದು ಎಲೆ ಮಶ್ರೂಮ್ ನೀವು ಇದೇ ಫಸ್ಟ್ ಟೈಮ್ ತಿಂತಿರೋದು?
ನಾನು ಫಸ್ಟ್ ಟೈಮ್ ತಿಂತಿರೋದು. ಫಸ್ಟ್ ಟೈಮ್ ನಮ್ಮದೇ ಅದು ಈಲ್ಡು.
ಬೆಳೆದಿರೋದು ಇದೇ ಫಸ್ಟ್ ನೀವು ಮಶ್ರೂಮ್.
ಫಸ್ಟ್ ಟೈಮ್ ಬೆಳೆದಿರೋದು. ಇನ್ನೊಂದು ವಾರ 15 ದಿವಸಕ್ಕೆ ನಮ್ಮ ಪ್ಯಾಕಿಂಗ್.
ಅಲ್ಲ, ನಿಮ್ಗೆ ಫಸ್ಟ್ ಈಲ್ಡ್ ಬಂದ್ರೆ ನಿಮ್ಗೆ ಏನು ಫಸ್ಟ್ ಈಲ್ಡ್ ನೀವು ಬೆಳೆದಿದ್ದೆ ಮಶ್ರೂಮ್ ನಿಮ್ಗೆ ಬಂದಾಗ?
ಬೆಳೆದಿದ್ದು ಅನ್ನೋದಕ್ಕಿಂತ
ನಾನು ರಾಬಿನ್ ಮಾಡ್ದೆ, ಫಿಶ್
ನಾನು ಅಲ್ಲಿ ಅದು ಮಾತಾಡ್ತಾ ಇದ್ದೀನಿ ತಾನೆ.
ನೀವು ಫಸ್ಟು ಇಲ್ಡು ಫಸ್ಟ್ ನೀವು ಬೆಳೆದಿರೋ ಮಶ್ರೂಮ್ ನೀವು ತಿಂತಿದ್ದೀರ, ನಿಮಗೇನು ಅನಿಸ್ತು?
ಇನ್ನೊಂದು ಅರ್ಧ ಕೆಜಿ ಬಂದೈತೆ ಫಸ್ಟ್ ಇದು. ಈಗ ನಾವು ಟೇಸ್ಟ್ ಮಾಡ್ತಿದ್ದೀವಿ. ಫಸ್ಟ್ ಆವಾಗಲೇ ಟೇಸ್ಟ್ ಮಾಡಿ ಸಕ್ಕತ್ತಾಯಿತು. ಈ ಬಿರಿಯಾನಿ, ಬಾಸುಮತಿ ರೈಸ್ ಬಿರಿಯಾನಿ.
ಹಸಿದು ತಿಂದ್ರಲ್ಲ, ಏನು ಅನಿಸ್ತು? ಹಸಿದು ಹೆಂಗಿತ್ತದು? ಹಸಿದು ಸಿಹಿ ಇತ್ತ ಎಂತ?
ಹಸಿದು ಒಂಥರ ಫಸ್ಟು ಸ್ಟಾರ್ಟಿಂಗ್ ನಾವು ತೆಗ್ದ್ವಲ್ಲ, ಅದನ್ನು ವಾಶ್ ಮಾಡೋಕ್ಕಿಂತ ಮುಂಚೆ ತಿಂದಾಗ ಒಂಥರ ಒಗರು ಒಗರು ಅನಿಸ್ತು. ಈಗ ರೆಸಿಪಿ
ಅದು ಬಿಸಿನೀರಲ್ಲಿ ತೊಳೆದ್ರಲ್ಲ ಒಂಥರ, ಬಿಸಿನೀರಲ್ಲಿ ತೊಳೆದು ಅರ್ಶಿನ ಎಲ್ಲ ಯಾಕೆ ಏನೋ ಮಾಡಿದ್ರಲ್ಲ, ಅದೇನದು ಪ್ರೊಸೀಜರು
ಅದು ಬಿಸಿನೀರಲ್ಲಿ ಹಾಕಿ ತೊಳೆದು ಅರ್ಶಿನ ಎಲ್ಲ ಹಾಕಿ ಆದಮೇಲೆ ಫುಲ್ ಅದು ಕ್ಲೀನ್ ಆಗ್ತದೆ. ಅದರಲ್ಲಿರೋ ಅಂಥ ಇವು ಬ್ಯಾಕ್ಟೀರಿಯಾಸು ಹುಳಗಳೆಲ್ಲ ಸತ್ತೋಗ್ತವೆ. ಅದು ಸತ್ತೋದಾದ್ಮೇಲೆ ನಾವು ಈಗ ಎಲ್ಲ ಕುಕ್ಕಿಂಗ್ ಪ್ರೊಸೆಸ್ ಎಲ್ಲ ಅದರಲ್ಲಿ ವಿಡಿಯೋದಲ್ಲಿ ಕಂಟಿನ್ಯೂ ಬರ್ತೈತೆ.
ಆಗ್ತಿದೆ, ಅಲ್ಲಿ ರೆಡಿ ಆಗ್ತಿದೆ.
ಇನ್ನು ಆಲ್ಮೋಸ್ಟ್ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬಿರಿಯಾನಿ ರೆಡಿ ಆಕತೆ. ನೋಡಿ
ಅದನ್ನ ನೀವು ಮಶ್ರೂಮ್ ಬೆಳೆದಿದ್ದೀರಾ, ಈಗ ಮಾಡ್ತಿದ್ದೀರಾ, ಬಾಸ್ಮತಿ ರೈಸಲ್ಲೇ ಮಾಡ್ಬೋದಾ, ನಾರ್ಮಲ್ ಜನನೂ ಮಾಡ್ಬೋದಾ?
ನಾರ್ಮಲ್ ರೈಸಲ್ಲೂ ಮಾಡ್ಬೋದು. ಅದು ನಾವು ಒಂದು ಸ್ವಲ್ಪ ಇವತ್ತು ಹಬ್ಬ ಇರೋದ್ರಿಂದ ಹುಡುಗರು ಎಲ್ಲರೂ ಫ್ರೀಯಾಗಿ ಅವೈಲಬಲ್ ಸಿಕ್ಕಿರೋದ್ರಿಂದ ಬಾಸುಮತಿ ರೈಸಲ್ಲಿ ಚೆನ್ನಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಮಾಡಿರೋದು.
ನಿಮ್ಮ ವೀಕ್ಷಕರಿಗೆ ಏನಂತೀರಾ ನೀವು ಮಶ್ರೂಮ್ ತಿನ್ನೋದು?
ವೀಕ್ಷಕರಿಗೆ ಏನಿಲ್ಲ, ಅದರಲ್ಲಿ BP sugar ಪೇಷಂಟ್ಗಳಿಗೆ ತುಂಬ ಅತ್ಯುತ್ತಮವಾದ, ಅದ್ರ ಬಗ್ಗೆ ತಿಳ್ಕೊಳ್ಳೋದು ನಾನು ಹೇಳೋದ್ಕಿಂತ ಹೆಚ್ಚಾಗಿ ಆಲ್ಮೋಸ್ಟ್ ಗೊತ್ತಾಗ್ತದೆ. ಇವಾಗ ಎಲ್ಲರ ಕೈಯಾಗ ಸ್ಮಾರ್ಟ್ ಫೋನ್ ಐತೆ, ಅಣಬೆ ಬಗ್ಗೆ ಅವರು ತಿಳ್ಕೊಂಡ್ರೆ ಅವರಿಗೆ ಗೊತ್ತಾಗ್ತದೆ ಅದರಲ್ಲಿ ಎಂತೆಂಥ ನ್ಯೂಟ್ರಿಷನ್ಸ್ ಏನಂತ.
ನಿಮ್ಮ ಯೂಟ್ಯೂಬಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಹಳ್ಳಿ ಕಡೆ ಹೆಂಗೆ, ಹಳ್ಳಿ ಕಡೆ ಒಂದು ಇದೇ ಇದೆ, ಅದು ನಾನ್ ವೆಜ್ಜು ಅಂತ ಎಲ್ಲ ಜನ ತಪ್ಪ ತಿಳ್ಕೊಂಡು, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಇದು ಬಂದ್ಬಿಟ್ಟು ನಾವು ಶೀಟ್ಸ್ ಹಾಕ್ತೀವಲ್ಲ, ಅದು ಜೋಳದ ಕಾಳದು, ಅದನ್ನ ಸುಣ್ಣದ ಇದರಲ್ಲಿ ಇದು ಮಾಡಿ ಕೋಲ್ಡ್ ಇದರಲ್ಲಿ ಇದು ಮಾಡೋದು, ಅದನ್ನು ಫಂಗಸಲ್ಲಿ ಇದು ಮಾಡೋದು. ಇದನ್ನ ಬೆಳಿಬೇಕು ಅಂದರೆ ಆಲ್ಮೋಸ್ಟು ನಾವು ಅದನ್ನ ಇಡೋ ಜಾಗ ಆಗಿರ್ಬೋದು, ನಾವು ಯಾರೇ ಆಗಲಿ ಅದು ನೋಡ್ಬೇಕು, ಅದು ಮುಟ್ಬೇಕು ಅಂದರೆ ಸ್ನಾನ ಮಾಡಿ ಫ್ರೆಶ್ಶಾಗಿ ಅಷ್ಟು ಕ್ಲೀನ್ನೆಸ್ಸಾಗೆ ಮೇಂಟೈನ್ ಮಾಡಿ ಬೆಳಿಬೇಕಾಗಿರೋದು ಅದು. ಅದನ್ನ ನಾನ್ ವೆಜ್ ಅಂತ ಅದು ಗೊತ್ತಿಲ್ಲ, ಅದು ನನಗೆ ನಾನ್ ವೆಜ್ ಅಂತ ಏನು ಕರೀತಾರೆ ಅಂತಲೂ ಗೊತ್ತಿಲ್ಲ. ಅದು ಪೂರ್ತಿ ವೆಜ್ಜು. ಏನಕ್ಕೆ ಅಂದರೆ ಹುಲ್ಲಲ್ಲಿ ಬೆಳೆಯೋದು ಅದು. ಅದು ಹೆಂಗೆ ನಾನ್ ವೆಜ್ ಆಗ್ತದೆ ಗೊತ್ತಿಲ್ಲಪ್ಪ.
ನೀವು ಮಣ್ಣಲ್ಲಿ ಬೆಳೆಯೋದನ್ನು ಅಣಬೆ ನೋಡಿದ್ದೀವಿ, ಹುಲ್ಲಲ್ಲಿ ಬೆಳಿತೀರಿ ಫಸ್ಟ್ ಟೈಮು.
ಇದು ಬೇರೆ, ಇದು ಸೀಡ್ಸ್, ಇದು ಬೆಳೆ ನಾವು ತಗೊಂಬಂದು ಅವ್ನ ಬಟ್ಟೆ ತಂಬ.
ಅದೇ ಹುಲ್ಲಲ್ಲಿ ಬೆಳಿತಿರೋದು.
ಮಲೆ ತರಕಾರಿ ಏನಾದ್ರು ಪೆಂಡಿಂಗ್ ಇದಾವ?
ಮಮ್ಮ ರೋಬಿಕ್
ಏನಿಲ್ಲ.
ಹಾಂ, ನೀರು ನೋಡಾಕ್ಬೇಕು ಈಗ 1 kg ಅಕ್ಕಿಗೆ
ಬಟಾಣಿ ತಮ್ಮ ಮಲೆ.
ಮಾಮನ್ ಜೊತೆ ಇದ್ದೀನಿ, ಹೋಗಿ, ನಾನು ಬರಲ್ಲ.
ಮಶ್ರೂಮ್.
ಮಲೆ ಬಟಾಣಿ ಉಪ್ಪು.
ನೋಡ್ರಿ ಈ ಥರ ಆಯಿತು ಮಶ್ರೂಮು. ಈಗ ಒಳ್ಳೆ ಟೇಸ್ಟ್ ಬರ್ತಿರೋದು.
ಬಟಾಣಿ ನೆನೆ ಇಟ್ಬೇಕಿತ್ತು, ನಾಲ್ಕು ಮಂದಿ ಸಾಕು.
ಹಾಂ, ಜಾಸ್ತಿ ಬೇಡ ಮಲ್ಲಿ, ಬಾಯಾಗ ಹಾಕವು. ಅಯ್ಯೋ
ಇಲ್ಲಾಂದ್ರೆ
ಉಪ್ಪು ಹಾಕ್ಬೇಕಾಯ್ತು ಬ್ರೋ ಇನ್ನೊಂದ್ ಸ್ವಲ್ಪ.
ಜಾಸ್ತಿ ಆಗ್ಬಿಟ್ಟು
ಅದೇ
ನೋಡೋಣ ತಡಿ ನೀರಾಗೆ.
ನಿಲ್ತಂಬ.
ಹಿಂಗ್ ಮಾಡ್ ಮಾಮ.
ಉಪ್ಪು ಹಾಕ್ಬೇಕಿತ್ತು ಬ್ರೋ ಇನ್ನೊಂದ್ ಸ್ವಲ್ಪ.
ಕೊಡ್ ಮಾಮ.
ಇಲ್ಲ ಒಂದೆರಡು ಎಳೆ ಎಲೆ ಅವನ್ನ.
ಏನ?
ಇವನ್ನ ಒಳಗಡೆ ದಬ್ಬಲ್ಲ ಅದ್ನ.
ಒಳ ದಬ್ಬು ಬ್ರೋ, ಹಂಗೆ ಕಾಲ ಮುಟ್ಬೇಡ ಬ್ರೋ ಯಾವತ್ತು,
ಹಾಂ ಬಿಡು.
ಉಪ್ಪು.
ಒಲೆ ಮಾತ್ರ.
ಉಪ್ಪು.
ಉಪ್ಪು ಬೇಡ ನಡಿ, ರೈಸ್ ಹಾಕಿದ್ಮೇಲೆ ಹಾಕಣ.
ಇಲ್ಲ, ಯಾಕೆ ಏ
ಏ ಬೇಡ ಬ್ರೋ,
ಇದಾಗಿ ಈಗ ಉಪ್ಪು ಹಾಕಿ ಕ್ಲೋಸ್ ಮಾಡ್ತೀವಿ.
ಸ್ವಲ್ಪ ಮಶ್ರೂಮಿಗೆ ಇಲ್ಲಾಂದ್ರೆ ಉಪ್ಪು ಇರಲ್ಲ ಅವು.
ಹಾಕಿದ್ದೆ ಬ್ರೋ ಉಪ್ಪು ಅವಾಗ್ಲೇ
ನೋಡ, ಮಶ್ರೂಮ್
ಮಶ್ರೂಮಿಗ
ಹಾಕಿದೀನಿ, ಬಿಸಿನೀರು ಹಾಕಿದ್ನಲ್ಲ.
ಎಲ್ಲ ಹಾಕಿ ಆಗೈತೆ. ಈಗ ಮಶ್ರೂಮ್ ಹಾಕಿದ್ಮೇಲೆ
ಮಶ್ರೂಮ್ ಬಿಸಿಲು ಹಾಕಿದ್ಯಾ?
ಹಾ,
ಹಾಕ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ
ಇಲ್ಲಾಂದ್ರೆ
ಮಶ್ರೂಮಿಗೆ ಅರ್ಶಿನ ಪುಡಿ ಉಪ್ಪು ಹಾಕಿದೆ.
ಈಗ ಒಂದು ಸ್ವಲ್ಪ ಇದು ಮಾಡಕ್ ಬಿಟ್ಟು ಈಗ ನೀರಿನ ಕ್ಯಾನ್ ಎತ್ಕೊಂಬ,
ಅಷ್ಟೇ ತಮ್ಮ.
ಬ್ರೋ ಎಲ್ಲೈತೆ ಬ್ರೋ ಅರ್ಶಿನ?
ಪೆಟ್ರೋಲ್ ಎತ್ಕೊಂಬಂದಲ್ಲ, ನೀರಿನ ಕ್ಯಾನ್ ಕಣ.
ಆ ಕಪ್ಪು ಕಲರ್ ಇತ್ತು ನೋಡದ.
ನೀರಿನ ಕ್ಯಾನ್ ಇಲ್ಲೇ ಐತೆ.
ಅಲ್ಲ, ಸ್ಕೂಟಿ ಬೀಗ ಇಲ್ಲ ಇಲ್ಲಿ.
ತಡಿ ಬ್ರೋ, ಕಂದ್ರಲ್ಲಿ ಅದು.
ಬ್ರೋ ಇದೇನ್ ಇದೊಂದು ಲಾಸ್ಟ್ ಯಾಕಂದ್ರೆ ಸೊಪ್ಪು.
ಹಾ, ಇದು.
ನಮಗೆ ಗೊತ್ತಾಗಲಿಲ್ಲ ಬಾಸುಮತಿ ರೈಸ್ದು ನೀರಿಂದು, ಹಂಗಾಗಿ ಒಂದು ಸ್ವಲ್ಪ ಮೆತ್ತಾಗೈತೆ. ಹ್ಞೂ ಹೇಳ್ಬಿಡ.
ಅಲ್ಲಿಗೆ ನೋಡ್ರಿ ಕೆಮ್ಮು ಬರ್ತೈತೆ.
ನಮಗೆ ಹಿಲ್ಡಿಂಗ್ ಸ್ಟಾರ್ಟ್ ಆಗಿತ್ತು.
ಇಲ್ಲಿ ಸ್ಟಾರ್ಟ್ ಆಗಿ Mushroom Biryani ರೆಡಿಯಾಗಿ ಈಟಿಂಗಿಗೆ ಕೂತಿದ್ದೀವಿ ಇವಾಗ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗೈತೆ. ನೀವು ಬನ್ನಿ ಸವಿರಿ,
ನೀವು ಬನ್ನಿ ಸವಿರಿ ಎಲ್ಲ.
ನೀವು ತಗೊಳ್ರಿ, ಮನೆ ಮಾಡ್ಕೊಂಡು ಸವಿರಿ.
ರವಿ.